Hi hello friends, welcome back my channel. ಇವತ್ತು ನಾನು ನಿಮಗೆಲ್ಲ ನಮ್ಮ ಕೂದಲು ದಟ್ಟವಾಗಿ ಹಾಗೂ ಉದ್ದವಾಗಿ ಬೆಳೆಯೋದಕ್ಕೆ ಒಂದು ಹೊಸ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೇನೆ. ಏನಂತ ಅದು ನೋಡೋಣ ಬನ್ನಿ. ನಾನಿಲ್ಲಿ ಮೊದಲು ಕಬ್ಬಿಣದ ಕಡಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಕೊಬ್ಬರಿ ಎಣ್ಣೆನ ನಾವು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡ್ಕೊಳ್ಬೇಕು. ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಇದಕ್ಕೆ ವೀಳ್ಯದೆಲೆ ಹಾಗೂ ಕರಿಬೇವು ಇವೆರಡನ್ನು ಯೂಸ್ ಮಾಡ್ಕೋತಾ ಇದ್ದೇನೆ. ಗೊತ್ತು, ಇವೆರಡನ್ನು ಯೂಸ್ ಮಾಡಿಕೊಂಡು ನಮ್ಮ ತಲೆ ಕೂದಲು ಹೇಗೆ ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯಬೇಕು ಅಂತ ನಾನು ಇವತ್ತಿನ ಟಿಪ್ಸ್ನಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಬೇಕಾದರೆ ನೀವು ಕರಿಬೇವನ್ನ ತೊಗೊಳ್ಬೋದು. ನಾನು ಇಲ್ಲಿ 2 ವೀಳ್ಯದೆಲೆನ ಯೂಸ್ ಮಾಡ್ಕೋತಾ ಇದ್ದೇನೆ. ನೀವು ಈ ಒಂದು ಎಣ್ಣೆನ ಸ್ಟೋರ್ ಕೂಡ ಮಾಡಿಟ್ಕೊಳ್ಬೋದು. ಇಲ್ಲಿ ನೋಡ್ಬೋದು ನೀವು ಎಣ್ಣೆನ ಕಾಯ್ದಿರೋದನ್ನು. ನಾನು ಮೊದಲು ಇದನ್ನು ಗ್ಯಾಸ್ನಿಂದ ಕೆಳಗಿಳಿಸಿ ಇದರೊಳಗೆ ವೀಳ್ಯದೆಲೆನ ಹೀಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಗ್ಯಾಸ್ ಮೇಲೆ ಇಟ್ಕೊಂಡು ಹೀಗೆ ನೀವು ಹಾಕ್ಕೊಂಡ್ರೆ ಹೀಗೆ ಪಟ ಪಟ ಅಂತ ಸಿಡಿಯುತ್ತೆ ಹಾಗೂ ಇಲ್ಲಿ ಉರಿ ಕೂಡ ಹತ್ತುವ ಸಂಭವ ಇದೆ. ಆದ ಕಾರಣ ನಾನು ಇದನ್ನು ಕೆಳಗಡೆ ಇಳಿಸಿ ಹೀಗೆ ವೀಳ್ಯದೆಲೆನ ಅದರೊಳಗೆ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ವೀಳ್ಯದೆಲೆಯಿಂದ ಕಲರ್ ಕೂಡ ಚೇಂಜ್ ಆಗುತ್ತೆ ಈ ಎಣ್ಣೆಯಿಂದ, ಹಾಗೂ ನಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯಲು ಕೂಡ ತುಂಬಾ ಸಹಾಯವಾಗಿ ಮಾಡುತ್ತದೆ ಇದು. ನೋಡಬಹುದು ಎಷ್ಟು ಕುದೀತಾ ಇದೆ ಅಂತ. ಹಾಗೂ ಇದರಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕರಿಬೇವು ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಕರಿಬೇವು ಕೂಡ ಗ್ಯಾಸ್ನಿಂದ ಕೆಳಗಡೆ ಇಳಿಸಿದ ಮೇಲೆ ಹಾಕಬೇಕು, ಏಕೆಂದರೆ ಅದು ಕೂಡ ಎಲ್ಲ ಕಪ್ಪಗಾಗಿ ಬೇರೆಯೇ ಕಲರ್ ಚೇಂಜ್ ಆಗಿ ಬರುತ್ತೆ. ಆದ ಕಾರಣ ಇವೆರಡೂ ಕೂಡ ನಾನು ಗ್ಯಾಸ್ನಿಂದ ಕೆಳಗಡೆ ಎಣ್ಣೆನ ಇಳಿಸಿದ ಮೇಲೇ ಹಾಕಿ ಹೀಗೆ ಸ್ವಲ್ಪ ಕೈನ ಆಡಿಸ್ಕೊಳ್ತಾ ಇರಬೇಕು. ಒಂದು ಸ್ಪೂನ್ನ ಸಹಾಯದಿಂದ ಇದನ್ನು ಎಣ್ಣೆನ ಹೀಗೆ ಕೈ ಆಡಿಸಿ, ಯಾಕಂದರೆ ತುಂಬಾ ಗರಂ ಆಗಿರುತ್ತೆ. ಆದ ಕಾರಣ ಇದನ್ನು ಹೀಗೆ ಕೈ ಆಡಿಸಿದ್ರೆ ಅದರ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಹಾಗೂ ನಾನು ಸ್ವಲ್ಪ ಇದನ್ನು ಕೆಳಗಿಳಿಸಿದ್ನಲ್ಲ, ಹಾಗೆ ಸ್ವಲ್ಪ ಗರಂ ಕೂಡ ಬಿಸಿಯಾಗಿ ಕೂಡ ಸ್ವಲ್ಪ ಮಾಡ್ಕೊಳ್ಬೇಕು ಇದನ್ನು. ಆದ ಕಾರಣ ನಾನು ಇದನ್ನು ಮತ್ತೆ ಸ್ಟೋವ್ ಮೇಲೆ ಇಕ್ಕಿ ಸ್ವಲ್ಪ ಬಿಸಿಯಾಗಿ ಮಾಡ್ಕೊಳ್ತಾ ಇದ್ದೇನೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ಒಂದು ಎಣ್ಣೆನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲು ಎಷ್ಟೇ ಉದುರ್ತಾ ಇದ್ದರೂ ಹಾಗೂ ನಮ್ಮ ಕೂದಲು ಉದ್ದನೇ ಆಗ್ತಾ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಅದು ಕೂಡ ತುಂಬಾ ಬೇಗವಾಗಿ ಕಡಿಮೆ ಆಗುತ್ತದೆ ಹಾಗೂ ನಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯಲು ಕೂಡ ಸಹಾಯ ಮಾಡುತ್ತದೆ. ಈಗ ಸ್ವಲ್ಪ ಜನದ ಕೂದಲು ಕೂಡ ಎಷ್ಟೇ ಉದ್ದ ಇದ್ದರೂ ಕೂಡ ದಟ್ಟವಾಗಿ ಬೆಳೆಯೋದಕ್ಕೆ ಆಗ್ತಿಲ್ಲ ಅಂತ ಅನ್ನೋರಿಗೂ ಕೂಡ ಈ ಒಂದು ಟಿಪ್ಸ್ ತುಂಬಾ ಹೆಲ್ಪಾಗಿ ಯೂಸ್ ಆಗುತ್ತೆ. ಆದ ಕಾರಣ ಇವತ್ತು ನಾನು ಇದರಿಂದ ಇವತ್ತು ಹೊಸ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೇನೆ. ನೋಡ್ಬೋದು, ಈಗ ಇದ್ರ ಎಲೆ ಕೂಡ ಎಲೆ ಕಲರ್ ಕೂಡ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಹಾಗೂ ಇದರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ನೀವು ತಲೆಗೆ ಅಪ್ಲೈ ಮಾಡ್ಕೊಂಡು ನೋಡ್ಬೋದು. ನಾನು ಕೂಡ ಅಪ್ಲೈ ಮಾಡ್ಕೊಂಡು ನೋಡಿದ್ದೇನೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ನಾನು ಇದಕ್ಕೆ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಬೌಲ್ಗೆ ಹಾಕ್ಕೊಂಡಿದ ನಂತರ ಬಿಸಿಯಾಗಿದ್ದ ಎಣ್ಣೆ ಕೂಡ ಇರುತ್ತೆ ಇದು. ಆದ ಕಾರಣ ಇದಕ್ಕೆ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ನೋಡ್ಬೋದು ಚೇಂಜಸ್ ಇದರೊಳಗೆ ಎಷ್ಟು ಚೇಂಜ್ ಕಾಣಿಸ್ತಾ ಇದೆ ಅಂತ. ನಾವು ಇದರಲ್ಲಿ ವೀಳ್ಯದೆಲೆ ಹಾಕಿದ್ರೆ ತುಂಬ ಹಸಿರಾಗಿ ಕೂಡ ಇದು ಬರುತ್ತೆ. ನಾನು ಇದರಲ್ಲಿ ಕರಿಬೇವನ್ನು ಹಾಕಿದ್ದೀನಲ್ವ, ಅದಕ್ಕೆ ಸ್ವಲ್ಪ ತುಂಬಾ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಇದು ಎಣ್ಣೆ. ಇದನ್ನು 5 ಮಿನಿಟ್ಸ್ ತಣ್ಣಗಾಗಲು ಬಿಡಿ. ಆಮೇಲೆ ಇದನ್ನು ಅಪ್ಲೈ ಮಾಡ್ಕೊಂಡು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ನಮ್ಮ ತಲೆಗೆ ಎಲ್ಲೆಲ್ಲಿ ನಮ್ಮ ಕೂದಲು ಜಾಸ್ತಿ ಆಗಿ ಉದುರ್ತಾ ಇದೆ ಅದು ಬುಡದಿಂದ ಹೀಗೆ ಎಣ್ಣೆನ ತಗೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನಮ್ಮ ತಲೆಯಲ್ಲಿರುವ ಎಷ್ಟೇ ಟೆನ್ಷನ್ ಕೂಡ ದೂರವಾಗುತ್ತೆ ಇದು ಒಂದು ಎಣ್ಣೆನ ಅಪ್ಲೈ ಮಾಡೋದ್ರಿಂದ. ಹಾಗೂ ವಾರದಲ್ಲಿ ಒಂದೆರಡು ಮೂರು ಸಲ ಆದರೂ ಈ ಎಣ್ಣೆನ ಯೂಸ್ ಮಾಡ್ಕೊಳ್ಳಿ. ಅದರಿಂದ ನಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯಲು ತುಂಬಾ ಸಹಾಯ ಮಾಡುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ನಾನು ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಹೀಗೆ ತಲೆ ಬುಡದಿಂದ ನೀವು ಹಚ್ಕೊಳ್ತಾ ಬನ್ನಿ. ಚೆನ್ನಾಗಿ ಮಸಾಜ್ ಕೂಡ ಮಾಡಿ. ಎಷ್ಟು ಚೆನ್ನಾಗಿ ಮಸಾಜ್ ಮಾಡಬೇಕು ಅಂದರೆ ಅಷ್ಟು ಚೆನ್ನಾಗಿ ನಮ್ಮ ಕೂದಲು ಉದ್ದವಾಗಿ ಬೆಳೆಯಲು ಕೂಡ ಹೆಲ್ಪ್ಫುಲ್ಲಾಗಿ ಯೂಸ್ ಆಗುತ್ತೆ. ನೋಡಬಹುದು ನಾನು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ದೀನಿ ಅಂತ. ಈ ಒಂದು ಎಣ್ಣೆನ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಉದುರಿರೋದು ಕೂದಲು ಕೂಡ ಮತ್ತೆ ಹೊಸದಾಗಿ ಬೆಳೆಯಲು ಕೂಡ ತುಂಬಾ ಸಹಾಯಕವಾಗಿ ಮಾಡುತ್ತೆ. ಹಾಗೂ ನಮ್ಮ ತಲೆಯಲ್ಲಿ ಎಷ್ಟೇ ಬಿಳಿ ಕೂದಲು ಇದ್ದರೂ ಕೂಡ ಈ ವೀಳ್ಯದೆಲೆಯಿಂದ ಅದು ಕೂಡ ಬಿಳಿ ಕೂದಲು ಕೂಡ ಕಡಿಮೆ ಆಗುತ್ತೆ ಹಾಗೂ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ನೋಡಬಹುದು ಎಷ್ಟು ಚೆನ್ನಾಗಿ ಮಸಾಜ್ ಮಾಡಬೇಕು ಅಂತ. ಈ ಒಂದು ಎಣ್ಣೆನ ನಾವು ಫ್ರೆಶ್ ಆಗಿ ನಮಗೆ ಯಾವಾಗ ಬೇಕೋ ಆವಾಗ ಕೂಡ ಮಾಡಿಕೊಂಡು ನಾವು ಅಪ್ಲೈ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನಮಗೆ ಆವಾಗ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಒಂದೇ ಸಾರಿ ಕೂಡ ಹೀಗೆ ಮಾಡಿ ನಾವು ಸ್ಟೋರ್ ಕೂಡ ಮಾಡ್ಕೊಳ್ಬೇಕು. ಹಾಗೆ ನಾನು ಕೂದಲು ಬುಡಕ್ಕೆ ಕೂಡ ಹಚ್ತಾ ಇದ್ದೀನಿ, ಯಾಕಂದರೆ ಅಲ್ಲಿಂದ ಉದ್ದವಾಗಿ ಬೆಳೆಯುತ್ತದೆ. ಹಾಗೆ ನೀವು ಕೂಡ ಯೂಸ್ ಮಾಡಿ ಹೇಳಿ, ನಿಮಗೂ ಕೂಡ ಇಷ್ಟವಾದರೆ ನೀವು ಕೂಡ.